ಸ್ವಾಗತ akanksha quiz ಚಾನಲ್ಗೆ. ಈ ಚಾನಲಿನಲ್ಲಿ ಸಾಮಾನ್ಯ ಜ್ಞಾನದ ಬಗ್ಗೆ ಪ್ರಶ್ನೆ ಮತ್ತು ಉತ್ತರಗಳನ್ನು ಹಾಕಿದ್ದೇವೆ. ನಮ್ಮ ಪ್ರಶ್ನೆಗಳಿಗೆ ಎಷ್ಟು ಉತ್ತರವನ್ನು ನೀಡಿದ್ದೀರಿ ಕಮೆಂಟ್ಸ್ ಮೂಲಕ ತಿಳಿಸಿ. ಕೊನೆಯದಾಗಿ ವಿಡಿಯೋನ ನೋಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಲ್ಕೋಹಾಲ್ ಸೇವಿಸಿದ ತಕ್ಷಣ ಏನನ್ನು ಸೇವಿಸಿದರೆ ಲಿವರ್ ಸ್ವಚ್ಛವಾಗುತ್ತದೆ? ಸರಿಯಾದಂಥ ಉತ್ತರ ಡಿ ನಿಂಬೆ ರಸ. ಹೆಚ್ಚಾಗಿ ಹೆಡ್ಫೋನ್ ಬಳಸಿದರೆ ಯಾವ ಸಮಸ್ಯೆ ಆಗಬಹುದು? ಸರಿಯಾದಂಥ ಉತ್ತರ ಡಿ ಮೆದುಳಿನ ಸಮಸ್ಯೆ. ಗಂಟಲಲ್ಲಿ ಸಿಕ್ಕಿಬಿದ್ದ ಮೀನಿನ ಮುಳ್ಳನ್ನು ಹೋಗಲು ಏನನ್ನು ಸೇವಿಸಬೇಕು? ಸರಿಯಾದಂಥ ಉತ್ತರ ಎ ಒಣ ಅನ್ನ. ಮಧ್ಯಾಹ್ನದ ಹೊತ್ತು ನಿದ್ದೆ ಮಾಡಿದರೆ ಯಾವ ಸಮಸ್ಯೆ ಬರುತ್ತದೆ? ಸರಿಯಾದಂಥ ಉತ್ತರ ಸಿ ಹೃದಯ ಸಮಸ್ಯೆ. ಭತ್ತವನ್ನು ಬೆಳೆದ ಮೊಟ್ಟಮೊದಲ ದೇಶ ಯಾವುದು? ಸರಿಯಾದ ಉತ್ತರ ಎ ಚೀನಾ. ಮನುಷ್ಯನ ಮರಣದ ನಂತರ ಹೆಚ್ಚು ಸಮಯ ಇರಬಲ್ಲ ದೇಹದ ಅಂಗ ಯಾವುದು? ಸರಿಯಾದಂಥ ಉತ್ತರ ಬಿ ಕಿಡ್ನಿ. ಯಾವ ದೇಶದಲ್ಲಿ ಒಂಟೆಗಳ ಸೌಂದರ್ಯ ಸ್ಪರ್ಧೆ ನಡೆಸುತ್ತಾರೆ? ಸರಿಯಾದ ಉತ್ತರ ಎ ಸೌದಿ ಅರೇಬಿಯಾ. ರಸ್ತೆಯಲ್ಲಿ ಶವಯಾತ್ರೆ ನೋಡಿದರೆ ಏನಾಗುತ್ತದೆ? ಸರಿಯಾದ ಉತ್ತರ ಡಿ ಶುಭವಾಗುತ್ತದೆ. ಉತ್ತಮ ಆರೋಗ್ಯಕ್ಕೆ ಎಷ್ಟು ಗಂಟೆಗಳ ನಿದ್ರೆ ಅಗತ್ಯ? ಸರಿಯಾದ ಉತ್ತರ ಸಿ 7 ಗಂಟೆಗಳು. ಭಾರತದ ಮೊದಲ ವಿಶ್ವಸುಂದರಿ ಕಿರೀಟ ಪಡೆದವರು ಯಾರು? ಸರಿಯಾದ ಉತ್ತರ ಡಿ ರೀಟಾ ಪರಿಯಾ. ಜಗತ್ತಿನಲ್ಲಿ ಮೀನುಗಳಿಲ್ಲದ ಸಮುದ್ರ ಯಾವುದು? ಸರಿಯಾದಂಥ ಉತ್ತರ ಡಿ ಮೃತ ಸಮುದ್ರ. ರಾಮಾಯಣದ ಪ್ರಕಾರ ಆಂಜನೇಯ ಬೆವರಿನಿಂದ ಹುಟ್ಟಿದ ಮಗ ಯಾರು? ಸರಿಯಾದಂಥ ಉತ್ತರ ಡಿ ಮಕರಧ್ವಜ. ನಾಯಿ ಟೈರ್ನ ಮೇಲೆ ಏಕೆ ಮೂತ್ರ ವಿಸರ್ಜನೆ ಮಾಡುತ್ತದೆ? ಸರಿಯಾದಂಥ ಉತ್ತರ ಬಿ ಗುರುತಿಗಾಗಿ. ಯಾವ ಗ್ರಹಕ್ಕೆ ಸಂಜೆಯ ಚುಕ್ಕಿ ಎಂದು ಕರೆಯಲಾಗುತ್ತದೆ?
ಸರಿಯಾದಂಥ ಉತ್ತರ ಬಿ ಶುಕ್ರಗ್ರಹ. ಒಂದು ವರ್ಷದ ಅವಧಿಯವರೆಗೂ ಆಹಾರ ಸೇವನೆ ಮಾಡದೆ ಜೀವಿಸುವಂಥ ಪ್ರಾಣಿ ಯಾವುದು? ಸರಿಯಾದಂಥ ಉತ್ತರ ಸಿ ಚೇಳು. ಗಂಡು ಮತ್ತು ಹೆಣ್ಣು ಇಬ್ಬರ ನಡುವೆ ಯಾರ ಹೃದಯವು ವೇಗವಾಗಿ ಬಡಿದುಕೊಳ್ಳುತ್ತದೆ? ಸರಿಯಾದಂಥ ಉತ್ತರ ಬಿ ಮಹಿಳೆಯರ. ಯಾವ ಹಣ್ಣಿನ ಬೀಜವು ಹಾವಿನ ವಿಷವನ್ನು ತಕ್ಷಣವೇ ತೆಗೆದುಹಾಕುತ್ತದೆ? ಸರಿಯಾದಂಥ ಉತ್ತರ ಎ ಹುಣಸೆ ಬೀಜ. ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಸತ್ತವರಿಗೂ ಮದುವೆ ಮಾಡುತ್ತಾರೆ? ಸರಿಯಾದಂಥ ಉತ್ತರ ಡಿ ದಕ್ಷಿಣ ಕನ್ನಡ. ಇಂತಹ quiz ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.